ಎಲ್ಲರಿಗೂ ನಮಸ್ಕಾರ, ನಾನು Aruna. ಇವತ್ತು ಚಿಕನ್ ಮೊಟ್ಟೆ ಮಸಾಲೆ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಚಿಕನ್ ಒಂದು ಅರ್ಧ ಕೆ ಜಿಯಷ್ಟು, ಮೊಟ್ಟೆ ಒಂದೆರಡರಿಂದ ಮೂರು, ನಂತರ ಹಸಿಮೆಣಸಿನ ಪುಡಿ ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ, ಕೊಬ್ಬರಿ, ಬಿಡಿಸಿಟ್ಟ ಬೆಳ್ಳುಳ್ಳಿ ಸ್ವಲ್ಪ ಒಂದು, ಮತ್ತು ಶುಂಠಿ ಸ್ವಲ್ಪ, ಅರಿಶಿನ ಪುಡಿ ಸ್ವಲ್ಪ, ಕರಿಮೆಣಸು ಸ್ವಲ್ಪ, ಹಸಿ ಕೊಬ್ಬರಿ ಸ್ವಲ್ಪ, ಹಚ್ಚಿಟ್ಟ ಟೊಮೆಟೊ ಒಂದು ಎರಡು, ದೊಡ್ಡದು ಒಂದೆರಡು ಹಚ್ಚಿಟ್ಟ ಟೊಮೆಟೊ ಮತ್ತು ಉಪ್ಪು ಮತ್ತು ಮಿಕ್ಸಿಗೆ ಹಾಕುವುದಕ್ಕೆ ದೊಡ್ಡದಾಗಿ ಹಚ್ಚಿಟ್ಟ ಈರುಳ್ಳಿ, ಅರ್ಧ ಈರುಳ್ಳಿ ಮತ್ತು ಒಗ್ಗರಣೆಗೆ ಬೇಕಾಗಿರುವಂತಹ ಹಚ್ಚಿಟ್ಟ ಅರ್ಧ ಈರುಳ್ಳಿ, ಎರಡರಿಂದ ಮೂರು ಹಸಿಮೆಣಸಿನಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಹಾಗೆ ಅದಕ್ಕೆ ಬೇಕಾಗಿರುವಂತಹ ಎಣ್ಣೆ ಸ್ವಲ್ಪ. ಮೊಟ್ಟೆ ಮೊದಲು ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಮೊದಲಿಗೆ ಈರುಳ್ಳಿಯನ್ನು ಹಾಕಬೇಕು. ನಂತರ ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ ಇಷ್ಟನ್ನು ಮೊದಲು ಬಾಡಿಸ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಬಾಡಿದ ನಂತರ ಇದನ್ನು ಈಗ ತೆಗಿಬೇಕು. ಬಾಡಿಸಿಟ್ಟ ಸಾಮಗ್ರಿಗಳನ್ನು ಹೀಗೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಅದಕ್ಕೆ ಹಚ್ಚಿಟ್ಟ ಟೊಮೆಟೊ ಮತ್ತು ತೊಳೆದಿಟ್ಟ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಮೆಣಸು ಒಂದರಿಂದ ಒಂದು ಒಂದು ಸ್ಪೂನ್ ಮತ್ತು ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಹಾಕಬೇಕು. ಆಲ್ರೆಡಿ ನಾವು ಕರಿಮೆಣಸು ಹಾಕಿರ್ತೀವಿ ಮತ್ತು ಚಿಲ್ಲೀಸ್ ಯೂಸ್ ಮಾಡೋದ್ರಿಂದ ಖಾರ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಸ್ಪೂನ್ ಮಾತ್ರ ನಾವು ಚಿಲ್ಲೀಸ್ ಪೌಡ್ರ್ ಹಾಕಬೇಕು. ಅರಿಶಿನ ಪುಡಿ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಾಕಬೇಕು.
ಮತ್ತು ಧನಿಯಾ ಪುಡಿ. ಇದರಲ್ಲಿ ನಾನು ಚಕ್ಕೆ ಲವಂಗ ಎಲ್ಲ ಆ್ಯಡ್ ಮಾಡಿರ್ತೀನಿ ಪೌಡ್ರ್ ಮಾಡಬೇಕಾದ್ರೆ. ಈ ಧನಿಯಾ ಪೌಡ್ರು ನಾನು ಒಂದು ಒಂದೂವರೆ ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ನಾನು ಈಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ಕಾದ ಬಾಂಡಲಿಗೆ ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಬೇಕು. ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಹಚ್ಚಿಟ್ಟ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ಇದಕ್ಕೆ ಸಾಸಿವೆ ಬಳಸಬಾರ್ದು ನಾನ್ ವೆಜ್ ಮಾಡಬೇಕಾದ್ರೆ. ಇಷ್ಟನ್ನು ಕಂದು ಬಣ್ಣ ಬರುವವರೆಗೆ ಸ್ವಲ್ಪ ರೋಸ್ಟ್ ಮಾಡಬೇಕು. ಈ ರೀತಿ ಚಿಕನನ್ನು ರೋಸ್ಟ್ ಮಾಡ್ಕೊಳ್ಬೇಕು ಸ್ವಲ್ಪ ಹೊತ್ತು. ಚಿಕನ್ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಆಗಿದೆ. ಈಗ ನಾವು ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದಕ್ಕೆ ಅರ್ಧ ಲೋಟ ನೀರನ್ನು ರುಬ್ಬಿಟ್ಟ ಮಿಕ್ಸಿ ಜಾರಿಯಲ್ಲಿ ಹಾಕಿ ಅದನ್ನು ಕಲಸಿ ಇದಕ್ಕೆ ಈ ರೀತಿ ಹಾಕಬೇಕು. ಈಗ ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬೇಯಲು ಬಿಡಬೇಕು. ಈ ರೀತಿ ಅದರ ಮೇಲೆ ಮುಚ್ಚಳವನ್ನು ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷ ಬೇಯಲು ಬಿಡೋಣ. ಬೇಯಿಸಿಟ್ಟ ಮೊಟ್ಟೆ ರೆಡಿ ಇದೆ. ಈಗ ಚಿಕನ್ ರೆಡಿಯಾಗಿದೆ. ಈಗ ಬೇಯಿಸಿಟ್ಟ ಮೊಟ್ಟೆಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಒಂದು ಎರಡು ನಿಮಿಷ ಈಗ ಮತ್ತೆ ಬೇಯಿಸಿ ನಿಲ್ಲಿಸ್ಕೊಳ್ಳೋಣ. ಈಗ ಈಗ ಮೊಟ್ಟೆ ಚಿಕನ್ ಮಸಾಲ ರೆಡಿ ಇದೆ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ಳೋಣ. ಮೊಟ್ಟೆ ಚಿಕನ್ ಮಸಾಲೆಯೊಂದಿಗೆ ಸವಿಯಲು ಚಪಾತಿನೂ ರೆಡಿ ಇದೆ. ಧನ್ಯವಾದಗಳು.